ರತ್ನಗಿರಿ ಕ್ಷೇತ್ರೊಡುಯೇ ಜನಪದ ಪರ್ಬದ ಪರ್ವಯೇ ದೈವ ಚಾಕ್ರಿದ ಕಲತಕುಲು ಸಾನೋಡು ಮಾಡ ಗರಡಿಡಿ.
ಈ ಸನ್ಯಾಸಿ ಗುಳಿಗನ ಪಾದಗ ಅಡ್ಡಬೂರೊಂದು ಈ ಪವಿತ್ರವಾಯಿನ ವೇದಿಕೆಡು ಎಂಚಿನ ನಮ್ಮ ಆಯೋಜಕರು ವಿಶೇಷವಾದ ಪರ್ವ ಪನ್ಪನ ಪುದರ್ದಡಿಟ್ ಒಂಜಿ ವಿಚಾರ ಗೋಷ್ಠಿದ ಆಯೋಜನೆ ಮಲ್ತದೇರು. ಆ ಪ್ರಯುಕ್ತ ಬತ್ತಿನಂಚಿನ 5 ಜನ ವಿದ್ವಾಂಸರು ನಮ್ಮೊಟ್ಟಿಗೆ ಒಲ್ಲೆರು. ಬಹುಶಃ ನೆಕ್ ಕೆಬಿಯಾದ ಪಾಲು ಪಡೆಯರ ಬತ್ತನ ನಿಕುಲುಲ್ಲರು. ಅಂಚಾದ ಪ್ರಪ್ರಥಮವಾದ ಯಾನು ಇನ್ನಿತ 5 ಜನ ವಿದ್ವಾಂಸರ ನಕ್ಲೇನು ವೇದಿಕೆಗೆ ಎದುಕೊಂದುಲ್ಲೆ. ಇತ್ತೆ ಸಂಪತ್ ಸುವರ್ಣರು ಅಕ್ಲನ ಬಗ್ಗೆ ಒಂಜಿ ಸೂಕ್ಷ್ಮ ಮಾಹಿತಿ ಕೊರಿಯರು. ಅಕ್ಲು ಅಕ್ಲಕ್ಲ್ನ ಆ ಬೇಲಬೆಂದನಂಚಿನ ಕ್ಷೇತ್ರದ ಕುರಿತಾದ ಅಕ್ಲನ ಜ್ಞಾನ ಎಂಚಿನೊಂಡು, ಅಕ್ಲನ ವಿಚಾರ ಎಂಚಿನೊಂಡು ಐನು ನಿಕ್ಲೆದುರು ಮಂಡನೆ ಮಲ್ಪೆರೊಲ್ಲೇರು. ಐಕ್ ಪೂರ್ವಭಾವಿಯಾದ ಯಾನು ಒಂಜಿ ರಡ್ಡು ಪಾತೆರ್ನ ಅಗತ್ಯ ಉಂಡು ಒಂದು ತೆರೆಯುವನುವೆ. ದೈವಗೂ ನಮ್ಮ ಪರ್ವ ಕೊರ್ಪ ಆಂಡ ಇದು ಈ ಜನಮಂದೆಗೂ ಕೊರ್ಪುನಂಚಿನ ಪರ್ವ ಎಂಚಿನೊಂಡು ಅವು ವಿಶಿಷ್ಟವಾಯಿನ ವಿಭಿನ್ನವಾಯಿನಂಚಿನ ಒಂಜಿ ಕಲ್ಪನೆ ಅಂದು ಯಾನು ತೆರೆಯೋನುವೆ. ಬಹುಶಃ ಇಂದು ಜ್ಞಾನದ ಪರ್ವ. ನಮ್ಮ ಇನಿ ಜನಮಂದೆ ದಾನೆ ಉಂಡು ಇನಿತ ಒಂಜಿ ಸ್ಥಿತ್ಯಂತರ ಕಾಲಗಟ್ಟುಡುಲ್ಲ ನಮ್ಮ ಈ ಪೊರ್ತುಡು ನಂಕೊಂಚೂರು ತಾಳ್ಮೆ ಕಮ್ಮಿ, ಅಮಸರದ ದಿನೊಕ್ಕಲೆ ನಮ್ಮ ಕಣ್ಣೆದುರುಗು ಉಪ್ಪುನಂಚಿನವು. ಇಂಚಿನ ಸಂದರ್ಭಡು ಇಂದು ಬಹುಶಃ ಭಾರಿ ಅಗತ್ಯದ ಒಂಜಿ ಬೇಲೆ ಅಂದು ಯಾನೇನ್ನುವೆ. ಅಂಚಾನ್ಯ ತತ್ರ ಈ ಪರ್ವದ ನೆಲೆಟ್ಟು ಪಾತೆರ್ನೆಂಡ ದೈವಾರಾಧನೆದ ವಿಚಾರ ಸಂಕೀರ್ಣ ಆಯೋಜನೆ ಅಂಡ ಈ ವಿಚಾರ ಸಂಕೀರ್ಣ ದಾಯೇ ಪನ್ಪುನಂಚಿನ ಪ್ರಶ್ನೆ ಬರು. ಇನಿ ನಮ್ಮ ಎದುರು ಸೇರ್ದನಂಚಿನ ಜನಮಂದೆ ಕಮ್ಮಿ ಉಪ್ಪು, ಅವು ಏತು ಜನ ಸೇರ್ದೆರು ಪನ್ಪುನವು ಯಾವ ಕಾಲೋಗಲ ಮುಖ್ಯ ಅತ್ತೆ. ಸೇರ್ದನಕ್ಲು ಎಂಚಿನಕ್ಲು ದಾಲತ್ತನಡೆ ಎಂಕುಲು ವೇದಿಕೆ ಉಪ್ಪುನಕ್ಲು ಎಂಕುಲ್ನ ವಿಚಾರನು ಪಟ್ಟೋನು ಆತೆ ಐಟ್ ದಾಲ ಬೇಜಾರಿಚ್ಚಿ ಜನ ಬತ್ತಜಿ ಪನ್ಪುನಂಚಿನ ಬೇಜಾರು ಖಂಡಿತ ಆಯೋಜಕರೆಗ್ಲ ಬಡ್ಚಿ ಎಂಕ್ಲೆಗ್ಲ ಇಚ್ಚಿ ಅವು ಎಂಚಿನ ಉಪ್ಪಡ ಒಂಜಿ ವಿಭಾಗ. ಏನು ಮುಖ್ಯವಾದಿ ದೈವಾರಾಧನೆದ ವಿಚಾರಗೂ ಬನ್ನಾಗ ಇನಿ ಅಂತೂ ನಮ್ಮ ತುಳುನಾಡದಾದ್ಯಂತ ದೈವಾರಾಧನೆ ಭಾರಿ ಒಂಜಿ ವಿಭಿನ್ನವಾಯಿನ ರೀತಿಡು ಪೋಂದುಂಡು ಪಂಡ ತಪ್ಪಾವಂತ. ಆಂಡ ಇಂಚಿತ್ತಿ ದೈವಾರಾಧನೆದ ಐಟ್ ನಮ್ಮ ಆಮಂತ್ರಣ ಪತ್ರಿಕೆ ಬರುತ್ತೆ ತುಳು ದೈವಾರಾಧನೆ ಪಂಡ ತುಳುವೇರ್ನ ಉಸುಲು ಅಂತ ಪಣ್ಣಗ ದೈವಾರಾಧನೆ ಇಜ್ಜಂದೆ ತುಳುವೇರಿಜ್ಜರು ತುಳುವೆರಿಜ್ಜ ಅಂದ್ರೆ ದೈವಾರಾಧನೆ ಇಜ್ಜ ಅಥವಾ ತುಳುನಾಡದ ದೈವಲಿಜ್ಜ. ಅಪಗ ಈ ದೈವಲ್ನ ಮೂಲವಲ್ಪ ಪನ್ಪುನ ಪ್ರಶ್ನೆ ಖಂಡಿತವಾದಲ್ಲ ಬರ್ಪುಂಡು. ಇಂಚಿತ್ತಿ ದೈವಲು ಈ ನಮೂನೆಡು ನಮ್ಮ ಈ ಒಂಜಿ ತುಳು ಸಂಸ್ಕೃತಿನ ತನ್ನ ಪುಂಡಿದೊಲೈ ದೀವನ್ನಂಚಿನ ದೈವಲು ಒಲ್ಪಡ್ದು ಬತ್ತ ನೆತ್ತ ಮೂಲ ಎಂಚಿನವು ಪನ್ಪುನ ಪ್ರಶ್ನೆ ಪ್ರಪ್ರಥಮವಾದ ನಮ್ಮ ಎದುರುಪುನಂಚಿನ ಪ್ರಶ್ನೆ ಬಂದುಲೆ. ಬಹುಶಃ ಈ ದೈವಾರಾಧನೆದ ದೈವಲ್ನ ಮೂಲನು ನಮ್ಮ ಕೆದಕೊಂದು ಪೋಯಂದಾಂಡ ಸುಮಾರು 6,000 7,000 ವರ್ಷಕ್ಕೂ ಪಿರವು ನಮ್ಮ ಪೋಡ ಐದುಲಾ ಪಿರವು ಪೋಂಡ ತಪ್ಪತ್ತು ದಾಯನೆನ್ನು ಪನ್ಪೆ ಪನ್ನಾಗ ನಮ್ಮ ತುಳುನಾಡದ ವಿಶೇಷವಾದ ಭರತಖಂಡದ ಬಗ್ಗೆ ಅಧ್ಯಯನ ಮಲ್ತನಂಚಿನ ಅಥವಾ ಇತಿಹಾಸದ ಮಲ್ಲ ಒಂಜಿ ವ್ಯಕ್ತಿತ್ವ ಫಾದರ್ ಹೆರಾಸ್ ಮನ್ಪುನಾರು ಈ ಭೂತಾರಾಧನೆನು ಸಿಂಧೂ ನದಿ ನಾಗರಿಕತೆ ಅಥವಾ ಹರಪ್ಪ ನಾಗರಿಕತೆಗೆ ಜೋಡಣೆ ಮಲ್ಪೇರು. ಹರಪ್ಪ ನಾಗರಿಕತೆ ಕ್ರಿಸ್ತ ಪೂರ್ವಡಾಯಿನಂಚಿನ ಇಡೀ ನಮ್ಮ ಭಾರತ ದೇಶ ಇನಿ ಜಗತ್ತಡೆ ಪೆರ್ಮೆಡು ತರೆದೆರ್ಪುನಂಚ ಒಂಜಿ ನಮ್ಮ ಒಂದು ಪಂಡೊನ್ನ ಅತಿ ಪ್ರಾಮುಖ್ಯವಾಯಿನ ಒಂಜಿ ನಾಗರಿಕತೆ ಸಿಂಧೂ ನಾಗರಿಕತೆ. ಈ ಸಿಂಧೂ ನಾಗರಿಕತೆ ಸಂದರ್ಭಡೆ ದೈವಾರಾಧನೆ ಇತ್ತುಂಡು ಪನ್ಪುನಂಚಿನ ಒಂಜಿ ವಿಚಾರ ಇಂದು ಪೂರ್ಣ ತಪ್ಪತ್ತು ಸುಳ್ಳತ್ತು ಪನ್ಪುನೇನು ಯಾನಲ ಒಪ್ಪನ್ವೆ ಪನ್ನಗ ಈ ಮಹಂಜದಾರೋ ಅಥವಾ ಹರಪ್ಪ ಸಂಸ್ಕೃತಿಡು ಒಂಜಿ ಮುರಣಿ ದಿನೇಶರು ಓ ಒಂಜಿ ಕಾರ್ಯಕ್ರಮ ಉಪ್ಪನಾಗ ಅವೇ ಆ ಸಂದರ್ಭಡು ಯಾನ ಪ್ರಸ್ತಾಪ ಮಾಡ್ತೆ. ಪಶುಪತಿ ಪನ್ಪುನ ಒಂಜಿ ಶಿವನ ವರುಣು ಪಡೆಯನಂಚಿನ ದೈವದ ಕಲ್ಪನೆ ನಮ್ಮ ಕ್ರಿಸ್ತ ಪೂರ್ವಡು ಅಥವಾ ನಮ್ಮ ಈ ಒಂಜಿ ಸಿಂಧೂ ನದಿ ನಾಗರಿಕತೆದ ಪೊರ್ತುಡೆ ಇತ್ತನೆ. ಆಯನು ಪಶುಪತಿ ಎಂದು ಪನ್ಪ ನಮ್ಮ ತ್ರಿನೇತ್ರ ವ್ಯಕ್ತಿ ಯೋಗಿಕ್ ಪೋಸ್ಚರ್ಡ್ ಕುಲ್ಲುನಂಚಿನ ನಮ್ಮ ಶಿವನೀನಿ ವಾರೀತಿ ಕಲ್ಪನೆ ಮಲ್ಪೋನ ಅವೇ ರೀತಿದ ಆ ಒಂಜಿ ಯೋಗಿಕ್ ಪೋಸ್ಚರ್ಡ್ ಕುಲ್ಲುನಂಚಿನ ನಮ್ಮ ಆ Pashupati surrounded by different animals, ಬೇತೆ ಬೇತೆ ಪ್ರಾಣಿಲ್ಲ ನಡುಡುಪ್ಪುನಂಚಿನ ಒಂಜಿ ಮೂರ್ತಿ ಆ ಒಂಜಿ ಪಶುಪತಿ ಬನ್ಪುನಂಚಿನ ಒಂಜಿ ದೈವದ ಕಲ್ಪನೆ ಸಿಂಧೂ ನದಿ ನಾಗರಿಕತೆ ಪೊರ್ತುಡೆ ಇತ್ತನು ಪನಪುನವು ನಮ್ಮ ಸುರೂಕು ನೆನಪು ಮಲ್ತು ನೋಡು. ಆ ಒಂಜಿ ಸಿಂಧೂ ನದಿ ನಾಗರಿಕತೆದ ಸಂದರ್ಭಡು ತಿಕ್ಕನಂಚಿನ ಮಣ್ಣದ ಪ್ರಾಣಿಲ್ನ ವಿಗ್ರಹ ನಮ್ಮ ತುಳುನಾಡದ ದೈವಲ್ನ ಬಿಂಬಲೆಂಚಿನುಂಡು ವಿಗ್ರಹಲೆಂಚಿನುಂಡು ಮಣ್ಣಿಡು ಮಲ್ತನಂಚಿನ ಅವೇ ಮಣ್ಣಿಡು ಮಲ್ತನಂಚಿನ ಐಕು ಹೋಲಿಕೆ ಆಪುಂಡು ಎಂದು ಪನ್ಪೇರು ಫಾದರ್ ಹೆರಾಸ್. ಬಹುಶಃ ನೆನ್ನು ನಮ್ಮ ಖಂಡಿತ ದೆತ್ತು ದಕ್ಕ ಬೇಕಲ್ಲ ಇಜ್ಜಿ.
ದಾಯನೆನ್ನು ಪನ್ಪೆ ಬನ್ನಗ ರಡ್ಡು ದಿನಕ್ಕೂ ದುಂಬುದ ಪೇಪರ್ ಉದಯವಾಣಿ ನಿಕಲು ತೂದಿತ್ತರ್ನಾಡ ಇಟೊಂಜಿ ವಿಷಯ ಎಂಚಿನ ಪನ್ನಗ ನಮ್ಮ ಕೊರಗ ಭಾಷೆಗಳ 2000 ಕಿಲೋಮೀಟರ್ ದೂರಡುಪುನಂಚಿನ ಬ್ರಾಹ್ಮಿ ಭಾಷೆಗಳ ಹೋಲಿಕೆ ಉಂಡು, ಸಾಮ್ಯತೆ ಉಂಡು ಪನ್ಪುನವು. ಒಲ್ಪದ ಕೊರಗ ಭಾಷೆ, ಒಲ್ಪದ ತುಳುನಾಡು, ಒಲ್ಪದ ಪಾಕಿಸ್ತಾನ ಅತಂಡ ಒಲ್ಪದ ಉತ್ತರ ಭಾರತದ ದ್ರಾವಿಡ ಭಾಷೆ ನೆಕ್ಕು ಹೋಲಿಕೆ ಉಂಡು. ಅವೇ ರೀತಿ ವಾಲ್ಟರ್ ಫೇರ್ ಸರ್ವಿಸ್ ಪನ್ಪುನೈ, ವಾಲ್ಟರ್ ಫೇರ್ ಸರ್ವಿಸ್ ಪನ್ಪುನಂಜಿ ಮಲ್ಲ ವಿದ್ವಾಂಸೆ Harappan civilisation and its culture ಪನ್ಪುನಂಚಿನ ಪುಸ್ತಕೊಡು ಗ್ರಂಥೋಡು ತುಳು ಭಾಷೆಗಳ ಹರಪ್ಪನ್ ಭಾಷೆಗಳ ಉಪನ ಸಾಮ್ಯತೆದ ಬಗ್ಗೆ ಉಲ್ಲೇಖ ಮಲ್ಪೇರು. ಅಪಗ ತುಳು ಭಾಷೆ ಇನಿ ಬಹುಶಃ ಪ್ರಪಂಚಡೇ ಅತಿ ಶ್ರೇಷ್ಠವಾಯಿನ ಭಾಷೆಯಲ್ಲಿ ಒಂದಿತ್ತಿನ ಐನ ಸಾಲಿಗೆ ಸೇರುಡು ಐನಂಚಿನವು ಗ್ರಂಥಸ್ಥವಾದ ವಿಶೇಷವಾಯಿನಂಚಿನ ಸಾಹಿತ್ಯ ಕೃತಿ ನಡತು ಜಿಂಡಲ ಕಂಠಸ್ಥವಾದ ಒರಿದು ಬತ್ತನಂಚಿನ ಈ ತುಳುವ ಭಾಷೆ ಬಹುಶಃ ಅವು ಜಗತ್ತದ ಒವ್ವೇ ಭಾಷೆಗೆ ಸವಾಲೊಡ್ಡದು ಉಂತುನಂಚಿನ ಒಂಜಿ ಶ್ರೇಷ್ಠತೆಯನ್ನು ಪಡೆಯಿನ ಭಾಷೆ. ಒಂಜಿ ಸಂಸ್ಕೃತಿ ಒಂಜಿ ಭಾಷೆ ಅವು ಒಂಜಿ ನಾಣ್ಯದ ರಡ್ಡು ಮೋನೆ ಐತಿ ಲೆಕ್ಕ. ಭಾಷೆ ಪೋಣೊಂದಾಡ ಸಂಸ್ಕೃತಿ ಪೋಣೊಂದು ಲೆಕ್ಕ, ಸಂಸ್ಕೃತಿ ಪೋಣೊಂದಾಡ ಭಾಷೆ ಅಲ್ಲಿ ಲೆಕ್ಕ. ಅಂಚ ಅದುಪ್ಪುನಾಗ ಯಾನು ದಾಯನೆನ್ನು ಉಲ್ಲೇಖ ಮಲ್ತೆ ಪನ್ನಾಗ ಇನಿ ತುಳುವೆರ್ನ ನಮ್ಮ ಈ ದೈವಾರಾಧನಾ ಕ್ರಿಯೆ ಎಂಚಿನುಂಡು, ನಮ್ಮ ಎಂಚಿನ ಇನಿ ತುಳುವೆರೆಗ್ ನಂಗೆ ದೇವೆರದಲ ದೈವಲೇ ಮಲ್ಲೆ, ನಮ್ಮ ಹಿರಿಯಾಕಲು ನಂಗೆ ಕೊರ್ನಂಚಿನ ಈ ದೈವಾರಾಧನೆದ ಸಂಸ್ಕೃತಿ ಎಂಚಿನುಂಡು, ಸಂಸ್ಕಾರ ಎಂಚಿನುಂಡು, ಐನ ಆಳ ಅಗೆಲ ಬಹುಶಃ ನಮ್ಮ ನೆನೆತ್ನಾತ್ ಸುಲಭೊಡಿಜ್ಜಿ, ಐನ ಕೆದಕನಾಥ್ ಐನ ಬೊಕ ತೆರಿ ಏತು ತೆರಿಯೋನ ಆತ ಕಮ್ಮಿಯೋ ನಮ್ಮ ಅಂಚೆ ಅದು ಪುನಗ ಐನ ಮಸ್ತ್ ಯಾನು ವಿಚಾರ ಗೋಜಲು ಗೊಂದಲ ಮಲ್ಪೆರ ಪೋಪುಜಿ ದಯಪನ್ನಗ ವೇದಿಕೆಡ ಐನ ಕುರಿತಾದೇ ಪಾತೆರ ರೂಪನಂಚಿನ ಐನ್ ಮಾಮಲ್ಲ ವಿದ್ವಾಂಸರ್ನಕ್ಲು ಉಲ್ಲೇರು. ಅವೇ ರೀತಿ ಪನ್ಪುಂಡ ಬಹುಶಃ ಹರೀಶ್ ಮಂಜೂಟಿರು ಉಲ್ಲೇರು, ಅಜಿತ್ ಗೌಡ ಏರ್ನಾಡು, ಅವೇ ರೀತಿ ಮನೋಜ್ ಕಟ್ಟೆಮಾರ್, ಬೊಕ್ಕ ವಿಶೇಷವಾದ ಶ್ರೀ ಶಶಾಂಕ್ ನೆಲ್ಲಿತಾಯರು ಬಹುಶಃ ನಮ್ಮ ಈ ಒಂಜಿ ಪೊರ್ತುಡು ಪರಿಚಾರಕರನ್ನ ಕುರಿತಾದೇ ಒಂಜಿ ವಿಶೇಷ ಉಪನ್ಯಾಸ ಕೊರಿಯರು ಅಲ್ಲೇರು. ಅಕ್ಲೆಗ್ ಅವಕಾಶ ಕೊರ್ಪುನ ಸೂಕ್ತ ಅಂದ್ಯಾನ ಎನ್ನುವೆ ಎಂಚಿನಲ್ಲ ಅವು ಎಂಚಿನ ಒಪ್ಪಡು ಬಹುಶಃ ಅಕ್ಲಕ್ಲನ ಏರಿಯೋಡು ಎಂಚೆಂಚಿನ ಸಂಶೋಧನೆ ಮಲ್ದೇರ ಅಕ್ಲ ಎಂಚಿನ ತೆರಿಯೊಂದೇರ ಐನು ನಮ್ಮೊಟ್ಟಿಗೆ ಪಟ್ಟಣರೆ ಉಲ್ಲೇರು. ಬಹುಶಃ ಇದು ಈ ಒಂಜಿ ಪರ್ವ ಪನ್ಪುನ ಕಾರ್ಯಕ್ರಮ ಎಂಚಿನ ಉಂಡು ಐಕ್ ಒಂಜಿ ರೀತಿದ ಬೊಟ್ಟು ದೀಲೆಕ್ಕ ತಿಲಕ ದೀಲೆಕ್ಕ ಆಪುಂಡು ಈ ಒಂಜಿ ವಿದ್ವಾಂಸರನ್ನ ಪಾತೆರ ಪಂಡೊಂದು ಯಾನ್ ಅಕ್ಲೆಗ್ ಅವಕಾಶ ಕೊರೊಂದುಲ್ಲೆ. ಮೂವ ಸುರುಕಾದ ನಮ್ಮ ದಿನೇಶ್ ರಾಯ್ ಯಾರು ಬಹುಶಃ ಕೋಡೆ ಪಾತರುಡಿತ್ತನ ಅನಿವಾರ್ಯ ಕಾರಣಕ್ಕೋಸ್ಕರ ಆರಿಗೆ ಬರ್ರೆ ಆಯ್ಜಿ ದಿನೇಶ್ ರಾಯ್ ನಮ್ಮೊಟ್ಟಿಗೆ ಒಲ್ಲೇರು. ಆರ್ ಪ್ರಪ್ರಥಮವಾದ ಆರ್ನ ಒಂಜಿ ವಿಚಾರನು ನಮ್ಮ ಎದುರು ಮಂಡನೆ ಮಲ್ಪರಲ್ಲೇರು. ಆರಿಗೆ ಯಾನು ವೇದಿಕೆ ಬುಡ್ದು ಕೊರೊಂದುಲ್ಲೆ. ಮನೋಜ್ ಕಟ್ಟಮಾರು ತನ್ನ ಅನುಭವದ ಪಾತೆರನು ನಿಕ್ಲೊಟ್ಟಿಗೆ ಪಟ್ಟೊನ್ನೆ ತೊಟ್ಟಿಗೆ ಸ್ವತಃ ತಾನೇ ಸಾಕ್ಷಿಯಾದ ಈ ದೇವಾರಾಧನೆದ ಒಂಜಿ ಪ್ರಭಾವ ವಾ ನಮೂನೆದ ಅಂದು ನಿಕ್ಲ ಎದುರು ಎದುರು ದೀಯರು. ಇತ್ತೆ ಬಹುಶಃ ಮುಗಿತಲದ ರಡ್ಡು ಪಾತೆರ್ನ ಅನಿವಾರ್ಯತೆ ಉಂಡು ಅಂತ ತೆರಿಯೊಂದೆ. ಈತನೇಟ ನಮ್ಮ ದಿನೇಶ್ ರಾಯ್, ಅವೇ ರೀತಿ ಹರೀಶ್ ಮಂಜೊಟ್ಟಿ, ಶ್ರೀ ಅಜಿತ್ ಗೌಡ ಐವರ್ನಾಡು, ಶ್ರೀ ಮನೋಜ್ ಕಟ್ಟೆಮಾರು, ಮುಖ್ಯವಾದ ಶಶಾಂಕ್ ನೆಲ್ಲಿತಾಯರು ನಮ್ಮ ದೈವಾರಾಧನೆದ ಬಗ್ಗೆ ಬೇತೆ ಬೇತೆ ವಿಚಾರಗಳನ್ನು ಮಂಡನೆ ಮಲ್ತೇರು. ಅಣ್ಣ ನೆಟ್ಟು ಪೂರ ಒಟ್ಟು ಆಶಯ ನಂಗೆ ಎಂಚಿನ ತೆರಿದು ಬರ್ಪಣು ಪನ್ನಗ ಈ ದೈವಾರಾಧನೆ ಪನ್ಪುನ ಎಂಚಿನವು ಇದು ನಮ್ಮ ನೇರ ಕೃಷಿ ಸಂಬಂಧಿತವಾಯಿನವು ಅಂತ. ಕೃಷಿಕ್ಲ ದೈವಾರಾಧನೆಗಳ ಅವಿನಾಭಾವ ಸಂಬಂಧ. ಅದಕ್ಕೆ ಅವು ಕೇವಲ ಕೃಷಿಕ್ ಮಾತ್ರ ನಮ್ಮ ತುಳುನಾಡದ ಒವೇ ಆಚರಣೆ ಲುಪ್ಪು ಅತನ ನಲಿಕೆ ಪ್ರಕಾರ ಲುಪ್ಪು ನಮ್ಮ ಹಿರಿಯಾಕ್ಲೆ ಬಾಯಿಡ್ದು ಬತ್ತನಂಚಿನ ಅತನ ಇನಿಕಲ ಒರಿದು ಬತ್ತನಂಚಿನ ಎದುರು ಕತೆ ಗಾದೆ ಸಂಧಿ ಪಾಡ್ದನ ನೆಟ್ಟು ಪೂರ ನಂಗೆ ತೋಜಿದ ಬರ್ಪನೆ ಕೃಷಿ ಸಂಸ್ಕೃತಿದ ಆಶಯ. ಬಂದುಲೆ ಒರಿ ಕೃಷಿಕೆ ಬೀಜ ಬಿತ್ತುನಂಚಿನ ಬಿತ್ತು ಪಾಡ್ನಂಚಿನ ಸಂದರ್ಭಡು ಪನ್ಪುನಂಚಿನ ಒಂಜಿ ಪಾತೆರ ಬಹುಶಃ ಮುಲ್ಪ ನೆನಪು ಮಲ್ತೊನ್ವೆ. ಬಿತ್ತದ ಕುರುವೆ ಪಾತೊಂದು ಸುರುಕು ಒಂಜಿ ಪುಂಡಿ ದೆತ್ತದ ಈ ಬಿತ್ತು ಪಾಡ್ನಾಗ ಸುರು ಪನ್ಪುನ ಪಾತೆರೆಂಚಿನ ಪನ್ನಗ ಸುರುತ ಪುಂಡಿ ದೈವದೇವರಿಗೆ, ರಡ್ಡನೇ ಪುಂಡಿ ಪಕ್ಕಿ ಪಾರಣೆಗೆ, ಮೂಜಿನೇ ಪುಂಡಿ ಕುಟುಂಬ ಸಂಸಾರಗು ಒಂದು ಪನ್ನಗ ಪಾತೆರ ಪಾತೆರಗು ಮುಲ್ಪ ಪ್ರಾಮಾಣಿಕತೆದ ವಿಚಾರ ಬತ್ತಂಡು. ಆ ಒಂಜಿ ಸಾಮಾನ್ಯ ಕೃಷಿಕನ ಆ ಪ್ರಾಮಾಣಿಕತೆ ಓಡೆ ಮುಟ್ಟ ಇತ್ತನು ಪನ್ಪುನವು ಈ ಪಾತೆರಡು ಗೊತ್ತಾಪುಂಡು. ತಾನು ಬಿತ್ತನಂಚಿನ ಸುರುತ ಪುಂಡಿಡು ಬತ್ತನಂಚಿನ ಸಂಪತ್ತೆಂಚಿನೊಂಡು ಆ ಕೃಷಿ ಸಂಪತ್ತೆಂಚಿನೊಂಡು ಅವು ದೈವ ದೇವರಿಗೆ, ಸುರುಕು ದೈವ ఒక ದೇವರಿಗೆ, ರಡ್ಡನೇದವು ಪಕ್ಕಿ ಪಾರಣೆಗೆ. ಇನಿ ನಮ್ಮ ತೂಪ ಅಲ್ಪ ಆಣೆಲು ಪೊಗ್ಯ, ಮುಲ್ಪ ಮಂಗೆರ್ಲೆ ಕಾಟ, ಮುಲ್ಪ ಪಂಜಿಲು ದೀಪುಜ, ಅಲ್ಪ ನವಿಲು ಬತ್ತಂಡು ಪೂರಲ ಅಂದು ಅತ್ತಂದು ಪನ್ಪುಜಿ. ಆಂಡ ನಮ್ಮ ಹಿರಿಯಕಲ್ನ ನಂಬಿಕೆ ಎಂಚಿನ ಪನ್ನಗ ಜಗತ್ತದ ಒವ್ವೇ ಒಂಜಿ ಜೀವರಾಶಿ ನಮ್ಮೊಟ್ಟಿಗೆನೆ ಬದುಕುಡು, ಅವಲ ನಮ್ಮ ಬದುಕುಡು, ಅವು ಬದುಕಂಡ ಮಾತ್ರ ನಂಗೆ ಬದುಕು ಪನ್ಪುನ ಸತ್ಯನು ನಮ್ಮ ಮರತದ ಪನ್ಪುನವು ಮುಲ್ಪ ಮುಖ್ಯ ಆಶಯ. ಬಂದುಲೆ ದೈವ ಸತ್ಯನ, ದೈವಲು ಉಲ್ಲನ, ದೈವನು ನಂಬೋಡ ನೆಕ್ ಬಹುಶಃ ಸ್ವತಃ ಯಥೋ ಉದಾಹರಣೆಲು ವೈಯಕ್ತಿಕವಾದ ಕೊರಲಿ ಬೊಕ್ಕೊರಿಯನ ಉದಾಹರಣೆಯನ್ನು ನಿಕ್ಕಲ ಎದುರು ದೀವೊಲಿ. ಬಹುಶಃ ಸಮಯಾವಕಾಶ ಇತ್ತನ್ನ ಒಂದು ಎಲ್ಲಿಯ ಘಟನೆಯ ನಿಕ್ಲ ಎದುರು ಪನಿರೆ ಪಿದಾಡುವೆ. ಕೈತಲೇ ನಮ್ಮ ಯಾರು ಪನ್ಲೇಕ ನೀವು ವಾಮದ ಪದ ಅನ್ಪುನ ಒಂಜಿ ಊರುಂಡು, ಅಲ್ಪ ಅಜ್ಜಿಬೆಟ್ಟು ಒಂದು ಅಲ್ಪ ಒಂಜಿ ಗುತ್ತುದಿಲ್ಲ, ಕೌಡೋಡಿ ಗುತ್ತು ಒಂದು.
ಆ ಕೌಡೋಡಿ ಗುತ್ತು ತುಂಬದ ಕಾಲುಡು ಅಜಿಲೆರೆಗ್ ಒಂಜಿ ಸೈನ್ಯದ ಸೈನಿಕರಾದ ಬೇಲೆ ಮಲ್ತೊಂದಿತ್ತನಕಲು. ಒಂಜಿ ಪೊರ್ತುಡು ದಾನಾಂಡು ಪಂಡ ಇಂದುವೇ ಈ ಕೌಡೋಡಿದ ಗುತ್ತುಗು ಅಜಿಲೇರ್ನ ಓಲೆ ಬತ್ತನಿಗೆ ಇತ್ತೆಗಿತ್ತೇನೆ ಬಂಗಾಡಿಗೆ ಮನ್ನ ನಂದಾವರೆಗೂ ಹೋದು ಬಂಗರಾಜರ್ನ ವಿರುದ್ಧ ಯುದ್ಧ ಮಲ್ತದು ಅಲ್ಪದ ಸಂಪತ್ತನ್ನು ಒಯ್ತೊಂದು ಬರೋಡು. ನಾಲ್ಕಲ ನಡುಟು ಎಂಚಿನ ಒಂಜಿ ಭಿನ್ನಾಭಿಪ್ರಾಯ ಇತ್ತನು, ವೈರತ್ವ ಇತ್ತನು, ಅಲ್ಪ ಎಂಚಿನ ಬಿಡು ಬಂಗಾರಿಪ್ಪು ಸಂಪತ್ತುಪ್ಪು ಇನ್ನು ಪೂರ ದೆತ್ತೊಂದು ಬರೋಡು. ಈ ಓಲೆ ಬತ್ತನಂಚಿನ ಸಂದರ್ಭಡು ಕೌಡೋಡಿ ಗುತ್ತದ ಇಲ್ಲಲ್ಲಿ ಇತ್ತನೆ ಒಂಜಿ ಪೊಂಜೋವು ಆಂಜನಕ್ಲು ಪೂರ ಇಜ್ಜೇರು ಅಥವಾ ಆ ಕಳಲು ಕೊಲಲು ಪೋಪುನಂಚಿನ ಅಥವಾ ಯುದ್ಧಕ್ಕೂ ಪೋಪುನಂಚಿನ ಆಂಜನಕ್ಲು ಏರ್ಲ ಇಜ್ಜೇರು ಅಕ್ಲು ಓಡೆ ಪೋತೇರು ಬಂದಾಗ ತಿರುಪತಿಗೆ ಮುಡಿಪು ಒಪ್ಪಿಸಾಯರ ಪೋತೇರು. ಅಂಚಿಡ್ದ ಅರಸುಲ್ನ ಓಲೆ ಬೈದನು ಪೊಂಜೋಗು ದಾದ ಮಲ್ಪಡೊಂದು ಗೊತ್ತಾಪುಜಿ, ಅರಸುಲ್ನ ಪಾತಿರನ್ನು ದಕ್ಕಿ ಬೆಲೆ ಕೈಜಿ ಅಂಚ ಅದು ಪುನಗ ಈ ಪೊಂಜವೇ ಒಂಜಿ ನಿರ್ಧಾರ ದೆತ್ತೊಂಡಿಗೆ ಎಂಚಿನ ಪನ್ನಗ ತಾನೇ ಸೈನ್ಯನು ದೆತ್ತೊಂದು ಮಂಗೇರ್ನ ವಿರುದ್ಧ ಯುದ್ಧಕ್ಕೆ ಪೋಪನೆ ಬಂಡ. ವೀರಗಚ್ಚೆ ಪಾಂಡು ಪಂಜವು ಬೊಲ್ಲಕ್ಕು ಬೈದ್ಯದಿಂದ ಆ ಪೊಂಜನ ಪುದರ್ ಬೊಲ್ಲಿಯ ಕುದುರದ ಮಿತ್ತು ಕೊಲ್ಲುಂಡು ಅಲ್ಪ ಮೂಡು ನಡುಗೋಡುಗಾದು ದಂಡೆಗೋಲಿಗೆ ಬನ್ನಗ ದಂಡಗೋಲಿಡು ಕೋಡೆ ನೇಮಾದು ನೇಮದ ಅಣಿನು ಒಂಜಿ ಪೆಲತ್ತ ಮರತ್ತ ಮರಕ್ಕು ಹೊರಗಾದು ದೀತೆರಿಗೆ. ಅಡೆಗೆತ್ತನಗ ಪೊಂಜೋಗು ದಾದನ ಒಂಜಿ ಆವೇಶ ಬತ್ತಲೆ ಕಾಂಡು ಕುದುರೆನು ಉಂತಾಂಡಿಗೆ ಪೊಂಜೋವು ಉಂತಾದು ಒಂಜಿ ಅರಿಕೆ ಮಲ್ತೊಂಡು. ಈ ರಕ್ತೇಶ್ವರಿ ಸತ್ಯ ಅಂದಂದಾಂಡ ಏನನು ನಂದ ಬಂಗರಾಜರ್ನ ವಿರುದ್ಧದ ಆ ಯುದ್ಧೋಡು ಕೊಲಲೋಡು ಗೆಂದಾದು ಕೊರಿಯಂದಾಂಡ ನೀನನು ಪಂಡ ರಕ್ತೇಶ್ವರಿನ ಯಾನೆಯನ್ನ ಕೌಡೋಡಿ ಗುತ್ತುಡು ನೇಮ ಕೊರದು ನಟ್ಟು ನಂಬೊಂದು ಬರುವೆ ಅಂದು ಅರಿಕೆ ಮಲ್ತೊಂಡು. ಸರಿ ಅವೇ ಆ ಒಂಜಿ ದೈವದ ಬಲೊಟ್ಟ ಗೊತ್ತಿಜ್ಜೆ. ಬಹುಶಃ ಆ ಪೊಂಜವು ತನ್ನ ಸೈನ್ಯನು ಪತ್ತೊಂದು ನಂದಾರ್ಗೆ ಬಂದಾಗ ನಂದಾರದ ಆಲಡ್ಕಡು ಈ ನಮ್ಮ ನಂದೇರ್ನ I mean ಆ ಬಂಗೇರ್ನ ಸೈನಿಕರು ಪೂರ ಕಡುಪಾಡಿ ಮೀನ್ದಲೆಕ್ಕ ಜೆತ್ತದೆರಿಗೆ ಈ ಪೊಂಜವು ದಾನಾ ಬಗ್ಗ ಎಂಜಂತೆ ಪತ್ತಿ ಕೈಟು ಪತ್ತಿನಂಚಿನ ಕಡ್ತಲೆ ಎಂಚಿನ ಉಂಡು ಐಟು ತನ್ನ ಸೈನಿಕರನ ಸಮೇತವಾದ ಪೋದು ಅಕ್ಲ ರುಂಡದು ರಟ್ಟಾದು ಆ ಎಂಚಿನ ಸಂಪತ್ತುಂಡು ಬಸ್ತು ಬದುಕು ಬಂಗಾರ ಎಂಚಿನ ಉಂಡು ಐನು ಪೂರ ಹೋಯ್ತೊಂದು ಬತ್ತದು ವೇಣೂರ್ದ ಅಜಿಲೇರ್ನ ಕಾರ ಮುದೆಲ್ಗೆ ಪಾಡ್ಲಿ. I mean Thimmanna ಅಜಿಲೇರ್ of course. ಇನಿ ಬಾಹುಬಲಿನ ಒಂಜಿ ಪ್ರತಿಷ್ಠಾ I mean ಮಸ್ತಕಾಭಿಷೇಕ ಕಾರ್ಯೆಲ್ಲ ಒಂದುಂಡು. ಆ ಸಂದರ್ಭಡೆ ಯಾನಿ ಒಂಜಿ ಕತೆ ನೆನಪು ಮಲ್ತೊನ್ವೆ. ಕತೆ ಅತ್ತು ಘಟನೆ. ನೆನ್ನು ತಿಮ್ಮಣ್ಣ ಜಿಲ್ಲೆಗೆ ತೂದು ಭಾರಿ ಸಂತೋಷ ಅಣಿಗೆ. ಅರೆ ಒಂಜಿ ಪೊಣ್ಣು ಪೊಂಜವು ಈ ರೀತಿದ ಒಂಜಿ ಸಾಹಸ ಮಲ್ಪರೆ ಬನ್ನಾಗ ಅಪಗಾರ ಕೇಂದ್ರರಿಗೆ ನಿಕ್ ದಾದ ಬೋಡುಕೇನು ಕೇಂದ್ರನೇ ಅನ್ಕೊರ್ಪೆ ಇರು ಕೊರಂಡ ದಾದ ಕೊರುವಾರು, ಇನಿ ಭೂಮಿ ಬಿಡ್ದು ಕೊರುವಾರು.
ಅತಂಡ ಬಸ್ತು ಬತ್ ಬಂಗಾರು ಕೊರುವರು ಯಾನ್ ಕೇನೇನು ಕೊರುವರು ಆಂಡ ಬೊಳ್ಳಿ ಬಂಗಾರು ಪದ್ದೆಯಿಂದ ಯಾನ್ ಕೇನುಜಿ ಯಾನ್ ಪೆಲತ್ತೆರೆತ್ತಾಗೆಲ್ದಾತ ಜಾಗೆ ಕೇನುವೆ ಭೂಮಿನ ಬುಡ್ದು ಕೊರಡೆಂಕ್ ಅಂತ. ಸರಿ ಆ ಪಂಜು ಪಂಡಿಲೆ ಕೊನೆ ಬೇರೆ ದಾನೆ ಮಲ್ತೆರಿಗೆ ಐಕ ವ್ಯವಸ್ಥೆ ಮಲ್ಪು ಏತು ಬೋಡು ಬನ್ನಾಗ ಈರೆಗೆ ಬಿಡ್ ನಾನು. ಅಪಗ ಈ 4 ಜನ ವಾದ್ಯದ ಕ್ಲೇನ್ಲೆತ್ತದು 4 ದಿಕ್ಕು ಕಡಪುಡ್ದು ಈ ಶಬ್ದ ಓಡೆ ಮುಟ್ಟ ಕೇಂಡ ಆತ ಜಾಗೇನು ಕೌಡೋಡಿದ ಗೊತ್ತುಗು ಬುಡ್ದು ಕೊರಪಾಯ ಬಂಡದು ವೇಣೂರದ ಅಜಿಲರು ಪಾತೆರ ಕೊರಿಯರಿಗೆ ಅವೇ ರೀತಿ ಆಂಡ್. ಸೊ ಐಡ್ದು ಬೊಕ್ಕ ಆ ಬಹುಶಃ ಕೌಡೋಡಿ ಗುತ್ತು ಬನ್ಪನವು ಭಾರೀ ಒಂಜಿ ಆಸ್ತಿ ಪಡೆದಿತ್ತನ ಒಂಜಿ ಗುತ್ತು ಬನ್ಪನೆ ಜ್ಞಾನ ಕೇಂದೆ ಆ ಗುತ್ತದ ಚಾವಡಿಗೆ ಅನ್ಲಪೋತೆ ಇನಿಕ್ಕಲ ನಿಕ್ಕಲ ಆ ಕೌಡೋಡಿ ಗುತ್ತದ ರಕ್ತೇಶ್ವರಿನ ಮಣೆ ಮಂಚ ಉಪ್ಪುನಂಚಿನ ಚಾವಡಿಗೆ ಪೋಯರಂದಾಂಡ ಅಲ್ಪ ಅವೇ ಬೊಲ್ಲಕ್ಕು ಬೈದೇ ದಿನ ಸೂಡಿಂದು ಬನ್ಪನ ತರೆತ್ತ ಮುಡಿ ಐನಲ್ಪ ದೀತೇರು ಅವೇ ಆ ಪೊಂಜೆ ಉಪತ್ತನಂಚಿನ ಕಡ್ಸಲೆಲ್ಲ ಆ ಮಣೆ ಮಂಚಡು ಉಂಡು ಪನ್ನಗ ಏನು ದಾಯನೆನ್ನು ನಿಕ್ಲ ಎದುರು ಪ್ರಸ್ತಾಪ ಮಲ್ತೆ ಪನ್ನಾಗ ಇನಿ ತುಳುನಾಡದ ಆಚರಣೆ ಆರಾಧನೆ ನಂಬಿಕೆ ಬೇತೆ ಬೇತೆ ಉಂಡು. ಆ ಪ್ರತಿಯೊಂದು ನಂಬಿಕೆ ಆರಾಧನೆ ಆಚರಣೆದ ಪಿರವು ಒಂಜಿ ನಿರ್ದಿಷ್ಟ ಉದ್ದೇಶ ಉಂಡು. ಐನು ಬುಡುಪ ಬುಡುಪಾದ ನಾಲೈದು ಜನ ವಿದ್ವಾಂಸರ ನಕ್ಲು ಪಂತಿರ ಐನು ಪೆರ ಕೆದಕೀರೆ ಅನ್ನು ಪೋಪುಜಿ ನಮ್ಮ ಐನು ಗಾರಿ ಬ್ಲೈಂಡ್ ಆದ ಒಂಜಿ ಕಣ್ಣು ಮುಚ್ಚಿದು ಒಪ್ಪ ನೋಡೊಂದು ಪನ್ಪುಜಿ. ನಮ್ಮ ಸೂಕ್ಷ್ಮವಾದ ಏನು ಆಲೋಚನೆ ಮಲ್ತದು ನಮ್ಮ ಕಟ್ಟುಕಟ್ಟಲೆ ಎಂಚಿನ ಒಂದು ಹಿರಿಯಾಕಲ್ನ ಐನು ತೆರೆಯೊಂದು ಐನ ಪ್ರಕಾರ ನಡಪೊಡಾಯ್ನ ಅಗತ್ಯ ಇನಿ ಉಂಡು. ಇನಿ ದಯದೀದು ನಿಕ್ಲ ಆಲೋಚನೆ ಮಲ್ಪಲೆ ಎಕಡೆ ಬುಡ್ಪಾದ ಪಂಡೇರು ನೆಲ್ಲಿತಾಯರು ಇನಿ ನಮ್ಮ ದೈವಗು ಬೋಡಾಯ್ನೆ ಪೊರಿ ಬಜಿಲ್ ಅತಂಡ ನಮ್ಮ ತಾರೆಡೆ ಆಯ್ನಂಚಿನ ಬೊಂಡ ನಮ್ಮ ತೋಟೆಡ್ ಬೊಳೆಯಿನಂಚಿನ ಕೈಲು ಕೈಲು ಗಡಪುನ ಸಂಪ್ರದಾಯದ ಆಯ ಬತ್ತನ ಪಂಡದ ಯಾನ ಬುಡ್ಪದ ಪನೋಡೊಂದಿಜ್ಜಿ. ಆಂಡ ಇನಿ ನಮ್ಮ ಒವ್ವಾ ಒಂಜಿ ಆ ಧೂಳು ದಿಂಜಿನ ಮಾರ್ಗದ ಬರಿಟುಪ್ಪುನಂಚಿನ ಒಂಜಿ ಏನು ಫ್ರೂಟ್ಸ್ I mean ಅಂಗಡಿ ಹಿಡ್ದು ಕೊಡಂತನ ಆ ಒಂಜಿ ಪರಂದನು ಅತಂದಾಂಡ ಒವ್ವೇ ಒಂಜಿ ಆ ಫಲ ಸಂಪತ್ತು ನಮ್ಮ ಆ ದೈವ ಕೊರಿಯಂದಾಂಡ ಅವು ಓಡಿ ಏದಕ್ಕೆ ಸಂದಾಯ ಆ ಒಂದು ಎಂಕ್ ಪನ್ನೀರ ತೆರಿಯಂತ ಯಾನು ದಾಯನೆನ್ನು ಪನ್ಪೆ ಪನ್ನಾಗ ಇನಿ ನಮ್ಮ ಕೃಷಿ ಸಂಸ್ಕೃತಿದ್ದು ದೂರ ಆತ ಕೃಷಿನ ಸಂಪೂರ್ಣ ಮರತ. ಬಹುಶಃ ನಮ್ಮ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಡು ಏಪ ಬೀಡಿ ಉದ್ಯಮ ಪ್ರವೇಶ ಅಂಡ ಆನಿಡ್ದು ಬೊಕ್ಕ ನಮ್ಮ ಕಂಪ್ಲೀಟ್ ಆ ಕೃಷಿ ವ್ಯವಸ್ಥೆ ಹೊಸ ರೂಪನ ಅಂಚ ಪಂಡದು ಐಕ್ ದುಮ್ಮು ಬೀಡಿ ಉದ್ಯಮ ಪ್ರವೇಶ ಆಯರ ದುಮ್ಮು ಭಾರಿ ಎಡ್ಡೆ ಇತ್ತು ನಮ್ಮ ಊರು ಭಾರಿ ಮಾತಾ ಜನಮಾನ್ಯರು ಭಾರಿ ಸಂತೋಷ ಹೊಡಿತೇರಿಂದ ಪನ್ಪುಜಿಯಾನು ಬೋಡಾಯ್ನಾಥ ಸಮಸ್ಯೆಯಲ್ಲಿ ಒಪ್ಪತ್ತದ ಒಂಜಿ ಪೊರ್ತದ ಗಂಜಿಗೆ ತೆಲಿಕೆ ತತ್ವಾರೆತ್ತನಂಚಿನ ಆ ದಿನಕ್ಕುಲು ನಂಗೆ ನಮ್ಮ ಕಣ್ಣೆದುರುಡುಂಡಯನ ಅವು ಅತ್ತಂದು ಪನ್ಪುಜಿ. ಆಂಡ ನಮ್ಮ ಹಿರಿಯಾಕಲು ಕೃಷಿಗೆ ಪ್ರಾಧಾನ್ಯತೆ ಕೊರ್ದಿತ್ತೇರು. ಯಾನೆ ಕಡೆ ಪಂಡಿಲೆ ಕೊನೆ ಅಲ್ಪ ನಾಯರು ಪೋಪುಣಂದಾಡ ನಾಗೇಸನ ಸಾದಿ ಬಿಡುದು ಕೊರುವೆ ಪನ್ಪುನಂಚಿನ ಪಾತೆರ ನಮ್ಮ ತುಳುನಾಡದ ಹಿರಿಯರು ನಾವು ಅಂಚಿನ ಆ ಕೃಷಿನ ನಮ್ಮ ಕಂಪ್ಲೀಟ್ ಮರತದ. ನಂಗೊಂಜಿ ಗಾದೆ ಗೊತ್ತುಂಡತೆ, ಮರಿತುಚ್ಚಿಂಡ ಮರದುಂಡು ಅರಿತುಚ್ಚಿಂಡ ಮರದಿಜ್ಜಿ ಇಂದು. ಬಹುಶಃ ಇನಿ ನಂಗೆ ಅರಿತುಚ್ಚಿನ ಕಾಲ ಬತ್ತನ ನಾಡ ಅವು ಬಹುಶಃ ಒಂಜಿ ಆಶ್ಚರ್ಯ ಪಡೋಡಾಯಿನಂಚಿನ ವಿಚಾರ ಆತು. ನಿಗಲ ಒಂಜಿ ಎಲ್ಲಿ ಉದಾಹರಣೆ ಕೊರ್ಪೆ, ನಮ್ಮ ಹಿರಿಯಕಲ್ ದಾನೆ ಮಲ್ತೇರು ಪಂಡ ಈ ಕಾಡನ್ನು ಪೂರ ಕಡ್ತದು ನಾಡು ಮಲ್ತೇರು. ಆ ನಾಡು ಮಲ್ತನಂಚಿನ ಸಂದರ್ಭೋಡು ಈ ಕಾಡು ಬೆಕಾಬಿಟಿ ತಿರುಗೊಂದಿತ್ತನಂಚಿನ ಆ ಒಂಜಿ ನಾಗೆ ಅದುಪ್ಪು ಅತಂಡ ಈ ಒಂಜಿ ಪಂಜಿಯೋ ಅತಂಡ ಮೈಸಂದಾಯನ ಅತಂಡ ಪಿಲ್ಚಾಮುಂಡಿಯ ಎಂಚಿನ ನಮ್ಮ ದೈವ ದೇವರಿಂದ ನಂಬುವನ ಐನ ಆವಾಸ ಸ್ಥಾನ ಇದು. ಐನು ನಮ್ಮ ಕೈ ಐನ ಕೈ ಅಕ್ಲೆ ಕೈಡು ಒಯ್ತು ತಂದು ಒಂಜಿ ಪಾಪ ಪ್ರಜ್ಞೆಲ ನಮ್ಮ ಮಿತ್ತು ಉಂಡು. ಸೊ ಇಂಚಿನ ಸ್ಥಿತಿಟ್ಟು ಬಹುಶಃ ನಮ್ಮ ಕೃಷಿಕ್ ನನಾಂಡಲ ದೇವರು ಕೆಲವು ವರ್ಷಕ್ಕೂ ತುಂಬ ಎಡ್ಡೆ ಬುದ್ಧಿ ಬರ್ಪುನಂಚಿನ ಪಾಠ ಕಲ್ಪಾಯರು ಆಂಡಲ ನಮ್ಮ ಪಾಠ ಕಲ್ಪುನಂಚಿನ ಒಂಜಿ ಸಂಗತಿ ತೋಜಿದ ಬರ್ಪುಜಿ. ನಿಕ್ಲ ಒಂಜಿ ಎಲ್ಲೇ ಉದಾಹರಣೆ ವಾ ನಮನೆಡು ಪ್ರಕೃತಿ ಬದಲಾವೊಂದುಂಡು. ಇನಿ ಈ ಒಂಜಿ ಅರೆಗಾಲ ಸುರುವಾಪನ ಈ ಪೊರ್ತುಡೆ ನಂಗೆ ತಡೇರ ತೀರಂಜನಂಚಿನ ಸಿಕೆಟ್ಟು ಪಾಟ್ ಸೆಕೆ ಸೆಕೆ ಎಂಚಿನ ಉಂಡು, ಉಬ್ಬೆಟ್ಟು ಪಾಡ್ಲೆ ಕಾಪುನಂಚಿನ ಪರಿಸ್ಥಿತಿ ಎಂಚಿನ ಉಂಡು. ನೇನು ನಮನೆ ಕೊಡತ್ತದನ ಕೊಡತದನತ್ತಂದೆ ನಮ್ಮ ದೈವ ದೇವರನ್ನ ಕಲತ್ತು. ಇನಿ ದಕ್ಷಿಣ ಅಮೇರಿಕದ ಒಂಜಿ ರಡ್ಡು ಮಲ್ಲ ಕಾಡುಂಡು, ಅಮೆಜಾನ್ ಬೊಕ್ಕೋ ಅಟ್ಲಾಂಟಿಕ್ ಅರಣ್ಯ ಅಂದ್ ಬಂದುಲೆ ನಿಕ್ಲ ಆಲೋಚನೆ ಮಲ್ಪಲೆ. ಅಮೆಜಾನ್ ಫಾರೆಸ್ಟ್ ಬನೋ ದಟ್ಟವಾಯಿನ ಕಾಡು, ಇಡೀ ನಮ್ಮ ಜಗತ್ತದ ಶ್ವಾಸಕೋಶ ಕೈತಲೆ ಕಂಚಿನ ಒಂಜಿ ಕಾಡವು. ಆ ಕಾಡದ ಪರಿಸ್ಥಿತಿ ಎಂಚಿನ ಪನ್ನಾಗ ನಮ್ಮ ಸ್ವಾರ್ಥ ನರಮನೆಯ ಸ್ವಾರ್ಥೋಡು ಕಣ್ಣು ಮುಚ್ಚಿದು ಬುಲಾವಡಂಡ ಒಂಜಿ ಫುಟ್ಬಾಲ್ ಗೊಬ್ಬುನ ಅಗೆಲದ ಮೈದಾನದ ಅಥವಾ ಅಗೆಲದ ಕಾಡು ಕಣ್ಮರೆ ಯಾವ ಪುಣಿಗೆ. ಆ ಅಟ್ಲಾಂಟಿಕ್ ಫಾರೆಸ್ಟ್ ಅರಣ್ಯ ಅಂತ ಪಂಡತ್ತೇನು, ಆ ಅಟ್ಲಾಂಟಿಕ್ ಅರಣ್ಯ 15 ಲಕ್ಷ ಚದರ ಕಿಲೋಮೀಟರ್ ಇತ್ತನಂಚಿನ ಅರಣ್ಯ, 15 ಲಕ್ಷ ಚದರ ಕಿಲೋಮೀಟರ್ ಇತ್ತನಂಚಿನ ಅರಣ್ಯ ಕೇವಲ 1 ಲಕ್ಷ ಚದರ ಕಿಲೋಮೀಟರ್ಗೆ ಬೈದಂಡು ಪನ್ನಾಗ ನಿಕ್ಲ ಆಲೋಚನೆ ಮಲ್ಪಲೆ. ನಮ್ಮ ಮಾತ್ರ ಬದುಕುದು ಪೆರ ಸಾಧ್ಯಜಿ, ನಮ್ಮೊಟ್ಟಿಗೆ ಆ ಕಾಡುಡುಪ್ಪುನಂಚಿನ ಪ್ರತೀ ಜೀವರಾಶಿಲ ನಮ್ಮ ಸುತ್ತ ಉಪ್ಪುನಂಚಿನ ಒವ್ವೇ ಕೀಟಲು ಉಪ್ಪು ಎಂಚಿನ ಕ್ರಿಮಿ ಉಪ್ಪು ಅವು ಪೂರ ಬದುಕಂಡ ಮಾತ್ರ ನಂಗೆ ಬದುಕು ಪನ್ಪುನ ನಮ್ಮ ಇನಿ ಮರತದ ಕೇವಲ ನಮ್ಮ ಸ್ವಾರ್ಥ. ಇನಿ ಬಹುಶಃ ನಮ್ಮ ಸರ್ವೆ ಮಲ್ತಂದಾಂಡ ನಮ್ಮ ಇಲ್ಲದರಿಗೆ ಇಂಟರ್ಲಾಕ್ ಪಾಡಂದ ನಂಚಿನ ಒಂಜೇ ಒಂಜಿ ಇಲ್ಲ ಉಪ್ಪಂದು ಎನ್ನ ಅಂದಾಜು ಪ್ರಕಾರ ಅಲ್ಲ ಅಂಚಿನ ಅನಿವಾರ್ಯ ಸ್ಥಿತಿ ಇಟ್ಟು ಒಳ್ಳ ತೀರಂದೆ ಪಂಡ ಅವೇ ಕಾಲ ಕಾಲಗೂ ಸರಿಯಾಯಿನ ಬದಲಾವಣೆ ಆವಡೆ ಐಟು ರಡ್ಡು ತಪ್ಪಿಜ್ಜಿ. ಆಂಡ ಆ ದುಂಬುದ ಅಂಬಿ ಅಡಿತನ ನೆಲಟ್ಟು ವಾ ಪೊರ್ತುಡು ಪೋಂಡಲ ನಂಗೆ ಕಾರಿಗೆ ಪೊತ್ತಂದು ಇನಿ ಒವ್ವೇ ಒಂಜಿ ದೇವಸ್ಥಾನ ಉಪ್ಪು ದೈವಸ್ಥಾನ ಉಪ್ಪು ದೈವಸ್ಥಾನದ ಎದುರು ಪೋದು ನಂಗೆ ಒಂಜಿ ಗಳಿಗೆ ದೇವರನ್ನು ಸ್ಮರಣೆ ಮಲ್ಪೆರ ಅವಕಾಶ ಇಜ್ಜಿ. ಬೊಲ್ಪುಡ್ದು ಬಯ್ಯ ಮುಟ್ಟಲ್ಲ ಕೊದಿಪ್ಪುನ ನೆಲ ಕೊದಿಪ್ಪುನಂಚಿನ ಆ ನೆಲಟ್ಟು ಉಂತೊಂದು ನಮ್ಮ ಏತು ದೇವರನ್ನ ಸ್ಮರಣೆ ಮಲ್ಪ. ಇನಿ ದೇವರಗಳಂಚನೆ ಆ ಒಂಜಿ ಶೀಟ್ ಪನ್ನಗಯ್ಯಾನ್ ಒಟ್ಟು ಈತೆ ಪನಿಯರ ಪೋತನೆ ನಮಡ ಬದಲಾವಣೆ ಅನಿವಾರ್ಯ. ಇನ್ನು ನಮ್ಮ ತಪ್ಪಾರ ಆಪುಜಿ ಆಂಡ ಬದಲಾವಣೆ ಬಹುಶಃ ನಮ್ಮ ಮೂಲ ಸ್ವರೂಪಕ್ಕೂ ಪೆಟ್ಟು ಬೂರಂದಿಲೆಕ್ಕ ಮೂಲ ನಂಬಿಕೆಗೆ ಆಘಾತ ಅವಂದಿಲೆಕ್ಕ ಬಹುಶಃ ದೈವ ದೇವರು ಒಪ್ಪನ ರೀತಿಯ ಬದಲಾವಣೆ ಆವಡು ಪ್ರಾಮಾಣಿಕತೆ ನಮ್ಮಡ ಬೋಡು ಪನಪುನಂಚಿನ ಪಾತ್ರ. ಬಹುಶಃ ಪ್ರಾಮಾಣಿಕತೆದ ಬಗ್ಗೆ ಪಾತೆರ ಬಣ್ಣ ಸುರುಕ್ ಏನಂತ ನೋಡಿ, ಈ ನೀ ಏತು ಪ್ರಾಮಾಣಿಕವಾದಲ್ಲ ಬಹುಶಃ ಅಫ್ಕೋರ್ಸ್ ಅವು ನಮ್ಮ ಹತ್ತೊಂದು ಪನ್ಪುಜಿ ನಮಲ ಸಾಧಿತತ್ತದ ನಮಲ ಅಲ್ಪ ಅಲ್ಪ ಬಂಡ ಪ್ರಕೃತಿಗೆ ಸರಿಯಾದ ನಮ್ಮ ಉಪ್ಪೋಡಾಯಿ ನಕಲು ಇನಿ ಕಾಲಗೂ ಸರಿಯಾದ ಪೋಂದು ಪುನಂಚಿನ ಈ ಪೊರ್ತುಡು ನನಾಂಡಲ ಒಂಜಿ ನಮ್ಮ ಬದುಕದ ಇನಿ ಡಾಕ್ಟರ್ ರಾಜಾರಾಮರು ಉಲ್ಲೇರು ಆರು ಇನಿ ಒಂಜಿ ಡಾಕ್ಟರ್ ಆಂಡಲ್ಲ ಒಂಜಿ ಹಿರಿಯಾಕ್ಲ ನೆನಪುಗೋಸ್ಕರಣ ಪನ್ಪುನ ರೀತಿಡು ಒಲ ಒಂಜಿ ಹಳ್ಳಿದ ಮೂಲೆಡು ರಡ್ಡೆಕ್ರ ಜಾಗೆದೆ ತಂದು ಐನ್ ಬಹುಶಃ ಒಂಜಿ ದುಂಬುದ ಸಂಪ್ರದಾಯ ಪ್ರಕಾರ ಆ ಕೇಯಿನೇಜಿ ಮಲ್ತದ ಐಟು ಬತ್ತನಂಚಿನ ಒಂಜಿ ಅರಿಬಾರನ್ನು ತನ್ನ ಸ್ವಂತకు ಬಳಕೆ ಮಲ್ಪನಂಚಿನ ಒಂಜಿ ಆಲೋಚನೆ ಕಲ್ಪನೆ ಸಾಂಕೇತಿಕವಾದಾಂಡಲ ಈತ ಆನಂದಾಂಡ ಬಹುಶಃ ಒಂಜಾತ್ ಕಾಲ ನಮ್ಮ ಈ ಭೂಮಿ ದುಂಬು ಪೋವು ಅತ್ತಂದಾಂಡ ಖಂಡಿತ ನಮ್ಮ ಸರ್ವನಾಶನು ನಮನೇ ಮಲ್ತೊನ್ ಲೆಕ್ಕ ಆವೋ ಪನ್ಪುನ ಪಾತೆರ ಪಂಡೋದು ಎನ್ನ ಪಾತೆರ ಉಂತವೆ. ದಯವನ ಅವಕಾಶ ಉಂಡು ಪಾತೆರಳಿ ಒಂಜಿ 5 ನಿಮಿಷ ಅಂದು ಪನ್ನೆಕೋಸ್ಕರ ಮಾತ್ರ ಈ ರೀತಿ ಪಾತೆರಿ ಅಂತಂದೆ ಇಂದು ಪಾತೆರ್ನ ಸಂದರ್ಭ ಅಗತ್ಯ ಇಜ್ಜಿ. ಆ ಬಹುಶಃ ನೆಕ್ ಪೂರಕವಾದ ಉಂಡು ಈ ಎಂಚಿನ ಒಂಜಿ ನಮ್ಮ ದೈವಾರಾಧನೆದ ವಿಚಾರ ಸಂಕೀರ್ಣ ನಡತ್ತಂಡು ನೆಕ್ ಪೂರಕವಾದ ವಿಚಾರ ಇತ್ತನೆಡ್ದ ಆತರ ನನಾತ ನೆನ್ನು ದುಂಬು ಗೊಯ್ಪಂದ್ ತುಲೆ ಬಂದಲೆ ನಿಕ್ಲ ಆಲೋಚನೆ ಮಲ್ಪುಲೆ. ಇನಿ ಪರಿಸ್ಥಿತಿ ಏತು ಬದಲಾತ್ರ ಬಂಡ ಇನಿ ಕೃಷಿ ಮಲ್ಪೆ ಬಂಡಲ ಅವಕಾಶ ಇಜ್ಜಿ. ದುಂಬುದ ಒಂಜಿ ಪಾತ್ರೆ ನೆನಪು ಮಲ್ತೊನ್ಲೆ ಎನೆಲ್ಗು ಮೇಲ್ ನೀರು ಸುಗ್ಗಿಗೆ ಒಡ್ಡ ನೀರು ಕೊಳಕೆಗೆ ಅಡಿ ನೀರು ಪನ್ಪುನಂಚಿನ ಒಂಜಿ ನಂಬಿಕೆ ನಮ್ಮ. ಎಣೆಲ್ಗು ಮೇಲಿಡ್ದು ಬೂರ್ನಂಚಿನ ನೀರು ಐಕ್ ದಾಲ ಪಂಪು ಅತಂಡ ಇರ್ನ ಪಣೆ ಪಾಡ್ದ ನೀರು ಒಯ್ಪೋಡು ಮಗಪೋಡು ಪಂಡದ ಇಜ್ಜಿ. ಇನಿ ಆ ಏನೆಲ್ದ ಮೇಲದ್ದು ಬೂರ್ನಂಚಿನ ನೀರು ಓಡೆ ಬೋತುನು ಸುಗ್ಗಿಗೆ ಒಡ್ಡ ನೀರು. ಇನಿ ನಿಂದುವೇ ನಮ್ಮ ನೇತ್ರಾವತಿ ನದಿ ಸುದೆ ಕುಡ್ಲಾಡ್ದು ಉಬಾರು ಮುಟ್ಟ ಓಡೋಡು ಪೋಂದಿತ್ತರಿಗೆ 150 200 ವರ್ಷಕ್ಕೆ ದುಂಬು ಕುಡ್ಲಾಡ್ದು ಉಬಾರು ಮುಟ್ಟ ಓಡೋಡು. ಇನಿ ಮರಿಯಲದ ಪೊರ್ತುಡು ನಮ್ಮ ಸುದೆ ಜಿಂಜುಜಿ. ಇನಿ ಕೊಳಕೆದ ಪೊರ್ತುಡು ನಮ್ಮ ಆಲೋಚನೆ ಮಲ್ತಂದಾಂಡ 10-15 ಫೀಟ್ ಅಡಿ ಹಿಡ್ದು ಪಣೆತ್ತ ಮುಖಾಂತರ ನೀರು ಮಗತ್ತದ ನಮ್ಮ ಕೃಷಿ ಮಲ್ತೊಂದಿತ್ತು ನಕಲು. ಇನಿ ಅವೇ 10-15 ಫೀಟ್ ಅಡಿಟ್ಟು ತಿಕ್ಕೊಂದಿತ್ತು ನಂಚಿನ ನೀರು ನಂಗೆ ಇನಿ ಬೋಡೊಂದಾಂಡ 1,500 ಫೀಟ್ ಅಡಿಗೆ ಬೋಂಡಲ್ಲ ಬಹುಶಃ ತತ್ವರನ ಅಂತ ತೋಜುಲು ಒಂಚೂರು ಉತ್ಪ್ರೇಕ್ಷೆ ಉಪ್ಪು ಆಂಡ ಜಲಮಟ್ಟ ಇನಿ ಓಡೆ ಮುಟ್ಟ ಪೋತುಂಡು ಏತ್ ಅಡಿಕೆ ಪೋತುಂಡು ಬಂದ್ರೆ ನಮ್ಮ ಆಲೋಚನೆ ಮಲ್ಪೋಡು. ಇನಿ ಬ್ಯಾಂಗ್ಳೂರು ಬಹುಶಃ ಈನಿಕ್ ಈ ಮರಿಯಲ ಅರೆಗಾಲದ ಸುರುತ ಪೊರ್ತುಡೆ ನೀರಿಗೆ ತತ್ವರ ಅದು ಇಡೀ ಬೊಬ್ಬೆ ಒಂದುಂಡು. ನನದ ಬದುಕೆಂಚಿನ ನಮ್ಮ ನನದ ಪೀಳಿಗೆದ ಪರಿಸ್ಥಿತಿ ಎಂಚಿನ ಪನ್ಪುನ ನಮ್ಮ ಆಲೋಚನೆ ದೈವದೇವರನ್ನ ದೃಷ್ಟಿಡತ್ತು ನಮ ಮುಲ್ಪ ಬದುಕೋಡಾಂಡ ಖಂಡಿತವಾಯಿನ ನನ್ನ ಆಲೋಚನೆ ಮಲ್ಪೋಡು ಪನ್ಪನ ಅಗತ್ಯ ಉಂಡೊಂದು ಪಂಡೊಂದು ಬಹುಶಃ ಆ ದೈವ ದೇವರನ್ನು ದುಂಬುದಿಡೊಂದು ನನಾಂಡಲ ನಮ್ಮ ಧರ್ಮ ಜಾಗೃತಿ ಬದುಕ ಪನಪನ ಪಾತೆರ ಪಂಡೊಂದು ಬಹುಶಃ ಈ ಒಂದು ಅವಕಾಶ ನೆಂಕು ಕೊರನೆಗೋಸ್ಕರ ಸಂಪತ್ ಸುವರ್ಣ ರೂಪು ಅವೇ ರೀತಿ ಆರ್ನ ಬಂಧು ಬಳಗ ಬೊಕ್ಕ ಈ ಸಮಿತಿ ದಕ್ಕಲು ಮುಖ್ಯವಾದ ಎನ್ನ ಆತ್ಮೀಯ ಮಿತ್ರರಾಯಿನ ನವೀನ್ ಮರಿಕೆ ಮಕ್ಕಳಿಗೆ ಮಾತೆನ್ನು ಸೊಲ್ಮೆ ಸಂದದ ಎನ್ನ ಪಾತೆರುಂತವೆ.